ಮಾಡ್ಯೂಲ್ ಭಾಗ ಎರಡು ಪ್ರಮುಖ ಎ ಬಿ ಡಿ ಎಂ ಕಾಂಪೊನೆಂಟ್ಗಳಿಗೆ ಸ್ವಾಗತ. ಈ ಮಾಡ್ಯೂಲ್ನಲ್ಲಿ ನೀವು ಎ ಬಿ ಡಿ ಎಂನ ಉಳಿದ ಪ್ರಮುಖ ಘಟಕಗಳ ಬಗ್ಗೆ ಕಲಿಯುವಿರಿ. ಈ ಕಲಿಕಾ ಮಾಡ್ಯೂಲ್ನ ಕೊನೆಯಲ್ಲಿ ನೀವು ಆರೋಗ್ಯ ಮಾಹಿತಿ ವಿನಿಮಯ ಮತ್ತು ಸಮ್ಮತಿ ವ್ಯವಸ್ಥಾಪಕ ಎ ಎಚ್ ಎಂ ಅಥವಾ ಸರಳವಾಗಿ ಸಮ್ಮತಿ ವ್ಯವಸ್ಥಾಪಕರನ್ನು ಅರ್ಥಮಾಡಿಕೊಳ್ಳಲು ಸಾಧ್ಯವಾಗುತ್ತದೆ. ಏಕೀಕೃತ ಆರೋಗ್ಯ ಇಂಟರ್ಫೇಸ್ ಯುಹೈ ಅನ್ನು ಅರ್ಥಮಾಡಿಕೊಳ್ಳಿ. ಎ ಬಿ ಡಿ ಎಂ ಡಿಜಿಟಲ್ ಆರೋಗ್ಯದ ಪಾಲುದಾರರ ಇಕೋಸಿಸ್ಟಂನ ಮಹತ್ವವನ್ನು ಅರ್ಥಮಾಡಿಕೊಳ್ಳಿ. ನಾವೀಗ ಪ್ರಾರಂಭಿಸೋಣ. ರೋಗಿಯ ಆರೋಗ್ಯ ದಾಖಲೆಯನ್ನು ವೈದ್ಯರು ಮತ್ತು ವೈದ್ಯಕೀಯ ಸೌಲಭ್ಯಗಳೊಂದಿಗೆ ಸುರಕ್ಷಿತ ರೀತಿಯಲ್ಲಿ ಸಂಪರ್ಕಿಸುವಲ್ಲಿ ಸಮ್ಮತಿ ವ್ಯವಸ್ಥಾಪಕರು ಪ್ರಮುಖ ಪಾತ್ರ ವಹಿಸುತ್ತಾರೆ. ಅಭ ಖಾತೆಗೆ ಸಂಪರ್ಕ ಕಲ್ಪಿಸಲು ಆರೋಗ್ಯ ಸೇತುವಿನಂತಹ ಯಾವುದೇ ಎ ಬಿ ಡಿ ಎಂ ಸಕ್ರಿಯಗೊಳಿಸಿದ ಸಾಫ್ಟ್ವೇರ್ ಅಪ್ಲಿಕೇಶನ್ನಿನಲ್ಲಿ ಕೆಲಸ ಮಾಡಲು ಸಮ್ಮತಿ ವ್ಯವಸ್ಥಾಪಕರನ್ನು ವಿನ್ಯಾಸಗೊಳಿಸಲಾಗಿದೆ. ರಾಹುಲ್ ತನ್ನ ಆರೋಗ್ಯ ದಾಖಲೆಯನ್ನು ಆರೋಗ್ಯ ಫೆಸಿಲಿಟಿಯೊಂದಿಗೆ ಹಂಚಿಕೊಳ್ಳಲು ಆರೋಗ್ಯ ಸೇತುವನ್ನು ಬಳಸಿದಾಗ ಸಮ್ಮತಿ ವ್ಯವಸ್ಥಾಪಕರು ದೃಢೀಕರಣಕ್ಕಾಗಿ ಆತನಿಗೆ ಔಟ್ಪೆಯನ್ನು ಕಳುಹಿಸುತ್ತಾರೆ. ಆರೋಗ್ಯ ಮಾಹಿತಿ ಪೂರೈಕೆದಾರ ಹಿಪಿಯಿಂದ ದಾಖಲೆಗಳನ್ನು ಪಡೆಯುತ್ತಾರೆ ಮತ್ತು ಅವುಗಳನ್ನು ಆರೋಗ್ಯ ಮಾಹಿತಿ ಬಳಕೆದಾರ ಹಿಯುಗೆ ತೋರಿಸುತ್ತಾರೆ. ಇದು ಆರೋಗ್ಯ ದಾಖಲೆಯನ್ನು ಸುರಕ್ಷಿತವಾಗಿ ಹಂಚಿಕೊಳ್ಳುವುದನ್ನು ಖಚಿತಪಡಿಸುತ್ತದೆ. ರಾಹುಲ್ ಎಬ್ಗೆ ಸಂಬಂಧಿಸಿದ ತನ್ನ ಪ್ರತಿಯೊಂದು ಆರೋಗ್ಯ ದಾಖಲೆಗಳಿಗೆ ಪ್ರವೇಶವನ್ನು ಒದಗಿಸಬೇಕಾದ ಸೌಲಭ್ಯ ಮತ್ತು ಅವಧಿಯನ್ನು ನಿರ್ಧರಿಸಬಹುದು. ಅವನು ತನ್ನ ಸಮ್ಮತಿಯನ್ನು ಹಿಂತೆಗೆದುಕೊಳ್ಳುವ ಮೂಲಕ ಯಾವುದೇ ಸಮಯದಲ್ಲಿ ತನ್ನ ಯಾವುದೇ ಆರೋಗ್ಯ ದಾಖಲೆಗಳಿಗೆ ಪ್ರವೇಶವನ್ನು ತೆಗೆದುಹಾಕಬಹುದು. ಹಿಪ್ ಮತ್ತು ಹಿಯು ಯಾರು ಎಂದು ನೀವು ಆಶ್ಚರ್ಯ ಪಡುತ್ತಿರಬಹುದು. ಬನ್ನಿ ಇದನ್ನು ಅರ್ಥಮಾಡಿಕೊಳ್ಳೋಣ. ಜ್ವರಕ್ಕಾಗಿ ಡಾಕ್ಟರ್ ರಶೀದ್ ಅವರೊಂದಿಗೆ ಸಮಾಲೋಚಿಸಿದ ನಂತರ ರಾಹುಲ್ ಅಬ್ಟ್ ಲ್ಯಾಬ್ಸ್ನಲ್ಲಿ ತಮ್ಮ ಪರೀಕ್ಷೆಗಳನ್ನು ಮಾಡಿಸಿಕೊಂಡರು. ಆಬ್ಟ್ ಲ್ಯಾಬ್ಸ್ ಪ್ರಿಸ್ಕ್ರಿಪ್ಷನಿಗಾಗಿ ವಿನಂತಿಸುತ್ತದೆ. ಇದನ್ನು ರಾಹುಲ್ ಆರೋಗ್ಯ ಸೇತು ಅಪ್ಲಿಕೇಶನಿನಲ್ಲಿ ಅನುಮೋದಿಸುವ ಮೂಲಕ ಹಂಚಿಕೊಳ್ಳುತ್ತಾರೆ. ಪರೀಕ್ಷೆಗಳು ಮುಗಿದ ನಂತರ ಡಾಕ್ಟರ್ ರಶೀದ್ ತಮ್ಮ ಆಸ್ಪತ್ರೆ ನಿರ್ವಹಣಾ ಮಾಹಿತಿ ವ್ಯವಸ್ಥೆಯ ಮೂಲಕ ಎಬ್ಕ್ ಲ್ಯಾಬ್ಸ್ನ ವರದಿಗಳಿಗಾಗಿ ರಾಹುಲ್ಗೆ ವಿನಂತಿಗಳನ್ನು ಕಳುಹಿಸುತ್ತಾರೆ. ಅದನ್ನು ರಾಹುಲ್ ಅನುಮೋದಿಸುತ್ತಾರೆ. ಈ ಸಂದರ್ಭದಲ್ಲಿ ಡಾಕ್ಟರ್ ರಶೀದ್ ಅವರು ಆರೋಗ್ಯ ಮಾಹಿತಿ ಒದಗಿಸುವವರು ಅಥವಾ ಅವರ ಪ್ರಿಸ್ಕ್ರಿಪ್ಷನ್ ಮತ್ತು ಆರೋಗ್ಯ ಮಾಹಿತಿ ಬಳಕೆದಾರರಿಗೆ ಹಿಪ್ ಅಥವಾ ಲ್ಯಾಬ್ ವರದಿಗಳಿಗೆ ಹಿಯು ಆಗಿದ್ದಾರೆ, ಏಕೆಂದರೆ ಅವರು ಪ್ರಿಸ್ಕ್ರಿಪ್ಷನ್ನ ಸೃಷ್ಟಿಕರ್ತ ಮತ್ತು ವರದಿಯ ಬಳಕೆದಾರರಾಗಿದ್ದಾರೆ. ಈಗ ನಾವು ಎ ಬಿ ಡಿ ಎಂ ನ ಕೊನೆಯ ಪ್ರಮುಖ ಘಟಕವಾದ ಯೂನಿಫೈಡ್ ಹೆಲ್ತ್ ಇಂಟರ್ಫೇಸ್ ಯುಹೈ ಬಗ್ಗೆ ಕಲಿಯೋಣ. ಯುಹೈ ಎಂಬುದು ಪರಸ್ಪರ ಕಾರ್ಯಸಾಧ್ಯತೆಯ ಇಂಟರ್ಫೇಸ್ ಆಗಿದ್ದು, ವಿವಿಧ ಅಪ್ಲಿಕೇಶನ್ಗಳು ಪರಸ್ಪರ ಸಂವಹನ ನಡೆಸಲು ಮತ್ತು ಮಾಹಿತಿಯನ್ನು ವಿನಿಮಯ ಮಾಡಿಕೊಳ್ಳಲು ಅನುವು ಮಾಡಿಕೊಡುತ್ತದೆ. ಇದನ್ನು ಒಂದು ಉದಾಹರಣೆಯೊಂದಿಗೆ ಅರ್ಥಮಾಡಿಕೊಳ್ಳೋಣ. ಅವನು ನಿಯಮಿತವಾಗಿ ಭೇಟಿ ನೀಡುವ ವಿಶೇಷ ವೈದ್ಯರು ಮುಂದಿನ ಇನ್ನೂ ಎರಡು ದಿನಗಳವರೆಗೆ ಲಭ್ಯವಿರುವುದಿಲ್ಲ ಎಂದು ಅವನು ಕಂಡುಕೊಳ್ಳುತ್ತಾನೆ.
ಆದ್ದರಿಂದ ಅವರು ತಮ್ಮ ಅನುಕೂಲಕ್ಕೆ ತಕ್ಕಂತೆ ಅಪಾಯಿಂಟ್ಮೆಂಟ್ ಕಾಯ್ದಿರಿಸಲು ಮತ್ತು ದೀರ್ಘ ಕಾಯುವ ಸಮಯವನ್ನು ತಪ್ಪಿಸಲು ಸಾಮಾನ್ಯವಾಗಿ ಬಳಸುವ ಆರೋಗ್ಯ ಅಪ್ಲಿಕೇಶನ್ಗಳ ಮೂಲಕ ಬ್ರೌಸ್ ಮಾಡುತ್ತಾರೆ. ಅವನು ಒಂದು ಅಪ್ಲಿಕೇಶನ್ ಮೂಲಕ ಇನ್ನೊಬ್ಬ ವಿಶೇಷ ಮತ್ತು ಮಾನ್ಯತೆ ಪಡೆದ ವೈದ್ಯರನ್ನು ಕಂಡುಕೊಳ್ಳುತ್ತಾನೆ, ಆದರೆ ವೈದ್ಯರ ಕ್ಲಿನಿಕ್ ಅವನ ಮನೆಯಿಂದ ತುಂಬಾ ದೂರದಲ್ಲಿದೆ. ನಂತರ ಅವರು ವೈದ್ಯರ ತಕ್ಷಣದ ಲಭ್ಯತೆಯನ್ನು ತೋರಿಸುವ ಮತ್ತೊಂದು ಅಪ್ಲಿಕೇಶನ್ ಅನ್ನು ಅನ್ವೇಷಿಸುತ್ತಾರೆ, ಆದರೆ ಕನ್ಸಲ್ಟೇಷನ್ನ ಶುಲ್ಕವು ತುಂಬಾ ಹೆಚ್ಚಾಗಿದೆ ಎಂದು ಕಂಡುಕೊಳ್ಳುತ್ತಾರೆ. ಎರಡು ವಿಭಿನ್ನ ಅಪ್ಲಿಕೇಶನ್ಗಳೊಂದಿಗೆ ರಾಹುಲ್ ಎರಡು ವಿಭಿನ್ನ ಸಂದರ್ಭಗಳನ್ನು ಅನುಭವಿಸುತ್ತಾನೆ. ಅಲ್ಲದೆ, ತನ್ನ ಅನುಕೂಲತೆ ಮತ್ತು ಬಜೆಟ್ಗೆ ಅನುಗುಣವಾಗಿ ಲಭ್ಯವಿರುವ ಮಾನ್ಯತೆ ಪಡೆದ ವೈದ್ಯರನ್ನು ಹುಡುಕಲು ಆತ ಎರಡು ಅಪ್ಲಿಕೇಶನ್ಗಳನ್ನು ಬದಲಾಯಿಸಿ ಹುಡುಕಾಟ ಮಾಡಬೇಕಾಯಿತು. ನಂತರ ಅವರು ಯುಹೈ ಸಕ್ರಿಯಗೊಳಿಸಿದ ಆರೋಗ್ಯ ಅಪ್ಲಿಕೇಶನ್ ಅನ್ನು ಬಳಸುತ್ತಾರೆ. ಅವರು ವಿವಿಧ ಅಪ್ಲಿಕೇಶನ್ಗಳಿಂದ ವಿಶೇಷ ಮತ್ತು ಪರಿಶೀಲಿಸಿದ ವೈದ್ಯರ ಸುದೀರ್ಘ ಪಟ್ಟಿಗೆ ಸುಲಭವಾಗಿ ಪ್ರವೇಶವನ್ನು ಪಡೆಯುತ್ತಾರೆ. ಒಂದು ಅಪ್ಲಿಕೇಶನ್ನಿಂದ ಇನ್ನೊಂದಕ್ಕೆ ಹೋಗುವ ಬದಲು ಒಂದೇ ಅಪ್ಲಿಕೇಶನ್ನಲ್ಲಿ ಕನ್ಸಲ್ಟೇಷನ್ ಶುಲ್ಕವನ್ನು ಉಲ್ಲೇಖಿಸಲಾಗಿದೆ. ಹೀಗಾಗಿ ವೈದ್ಯರು ಮತ್ತು ರೋಗಿ ಪರಸ್ಪರ ಮಾತನಾಡಲು ಒಂದೇ ಅಪ್ಲಿಕೇಶನ್ ಅನ್ನು ಬಳಸುವ ಅಗತ್ಯವಿಲ್ಲ. ಯುಹೈ ಸಕ್ರಿಯಗೊಳಿಸಿದ ಅಪ್ಲಿಕೇಶನ್ ಬಳಸಿ ಅವನು ಈಗ ಒಂದೇ ಅಪ್ಲಿಕೇಶನ್ ಮೂಲಕ ಸಮಯ, ಸ್ಥಳ ಮತ್ತು ಹಣದ ಅನುಕೂಲಕ್ಕೆ ಅನುಗುಣವಾಗಿ ತನ್ನ ತಾಯಿಗಾಗಿ ಆನ್ಲೈನ್ ಅಪಾಯಿಂಟ್ಮೆಂಟ್ ಅನ್ನು ಕಾಯ್ದಿರಿಸಬಹುದು. ಯುಪಿಐನಲ್ಲಿರುವಂತೆ ಪೇಟಿಎಂ ಅಥವಾ ಗೂಗಲ್ ಪೇನಂತಹ ಯಾವುದೇ ಒಂದು ಅಪ್ಲಿಕೇಶನ್ನಿಂದ ಹಣಕಾಸು ವಹಿವಾಟುಗಳನ್ನು ಅನುಮತಿಸಲಾಗಿದೆ. ಯುಹೈ ರೋಗಿಗಳಿಗೆ ಯಾವುದೇ ಒಂದು ಅಪ್ಲಿಕೇಶನ್ ಮೂಲಕ ವೈದ್ಯರೊಂದಿಗೆ ಅಪಾಯಿಂಟ್ಮೆಂಟ್ ಕಾಯ್ದಿರಿಸಲು ಅವಕಾಶ ಕಲ್ಪಿಸಿಕೊಡುತ್ತದೆ. ವೈದ್ಯರಿಗಾಗಿ ಯುಹೈನ ಕೆಲವು ಪ್ರಯೋಜನಗಳನ್ನು ಇಲ್ಲಿ ಪಟ್ಟಿ ಮಾಡಲಾಗಿದೆ. ಸುಲಭ ಅನ್ವೇಷಣೆ. ವಿವಿಧ ಆರೋಗ್ಯ ಅಪ್ಲಿಕೇಶನ್ಗಳಲ್ಲಿ ನೋಂದಣಿ ಅಗತ್ಯವಿಲ್ಲ ಮತ್ತು ಹೆಚ್ಚಿನ ಹುಡುಕಾಟಗಳಲ್ಲಿ ಲಭ್ಯವಿರುತ್ತದೆ. ವ್ಯಾಪಾರ ಮಾಡುವುದು ಸುಲಭ. ಹೆಚ್ಚು ಗೋಚರತೆ, ಅನ್ವೇಷಣೆ ಮತ್ತು ಸತ್ಯಾಸತ್ಯತೆಯು ವ್ಯಾಪಾರವನ್ನು ಸುಲಭಗೊಳಿಸಲು ಸಹಾಯ ಮಾಡುತ್ತದೆ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಏಕೀಕೃತ ಆರೋಗ್ಯ ಇಂಟರ್ಫೇಸ್ ಯುಫೈ ಪರಸ್ಪರ ಕಾರ್ಯಸಾಧ್ಯತೆಯನ್ನು ಖಚಿತಪಡಿಸುತ್ತದೆ ಮತ್ತು ಪ್ರವೇಶಿಸಬಹುದಾದ ಆರೋಗ್ಯ ರಕ್ಷಣೆಗೆ ಕಾರಣವಾಗುತ್ತದೆ. ವಿವಿಧ ಆರೋಗ್ಯ ಆರೈಕೆ ಸಾಫ್ಟ್ವೇರ್ ಅಥವಾ ಅಪ್ಲಿಕೇಶನ್ ಪೂರೈಕೆದಾರರನ್ನು ಒಳಗೊಂಡಿರುವ ಎ ಬಿಡಿಎಂ ಡಿಜಿಟಲ್ ಹೆಲ್ತ್ ಇಕೋಸಿಸ್ಟಂನ ಪಾಲುದಾರರನ್ನು ನಾವೀಗ ಅರ್ಥಮಾಡಿಕೊಳ್ಳೋಣ. ಆದರೆ ನಾವು ಮುಂದುವರಿಯುವ ಮೊದಲು ಒಂದು ತ್ವರಿತ ಪ್ರಶ್ನೆಯನ್ನು ಕೇಳೋಣ. ಗೂಗಲ್ ಆಂಡ್ರಾಯ್ಡ್ ಪ್ಲಾಟ್ಫಾರ್ಮ್ನ ಅತ್ಯಧಿಕ ಯಶಸ್ಸಿನ ದರದ ಹಿಂದಿನ ಕಾರಣ ನಿಮಗೆ ತಿಳಿದಿದೆಯೇ? ಉತ್ತರವೆಂದರೆ ಅದರ ಮೇಲೆ ನಿರ್ಮಿಸಲಾದ ಸಾವಿರಾರು ಮೊಬೈಲ್ ಸಾಫ್ಟ್ವೇರ್ ಉತ್ಪನ್ನಗಳು. ಇಂದಿನ ಡಿಜಿಟಲ್ ಜಗತ್ತಿನಲ್ಲಿ ಯಾವುದೇ ಪ್ಲಾಟ್ಫಾರ್ಮ್ನ ಮೌಲ್ಯವು ಪ್ಲಾಟ್ಫಾರ್ಮ್ ಅನ್ನು ಬಳಸುವ ಅಪ್ಲಿಕೇಶನ್ಗಳ ಸಂಖ್ಯೆಯನ್ನು ಹೆಚ್ಚು ಅವಲಂಬಿಸಿರುತ್ತದೆ. ಭಾರತದಲ್ಲಿ ಯುಪಿಐ ಪಾವತಿ ಗೇಟ್ವೇ ಯಶಸ್ಸು ಹೆಚ್ಚಾಗಿ ಯುಪಿಐ ಪಾವತಿ ಗೇಟ್ವೇಯೊಂದಿಗೆ ಸಂಯೋಜಿಸಲ್ಪಟ್ಟಿರುವ ಹಣಕಾಸು ಮತ್ತು ಇ-ಕಾಮರ್ಸ್ ಅಪ್ಲಿಕೇಶನ್ಗಳ ಸಂಖ್ಯೆಯಿಂದಾಗಿದೆ. ಅಂತೆಯೇ ಎ ಬಿಡಿಎಂಗಾಗಿ ನೂರಾರು ಆರೋಗ್ಯ ಸಾಫ್ಟ್ವೇರ್ ಅಪ್ಲಿಕೇಶನ್ಗಳನ್ನು ಎ ಬಿಡಿಎಂನೊಂದಿಗೆ ಸಂಯೋಜಿಸಲಾಗುತ್ತಿದೆ ಮತ್ತು ಎ ಬಿಡಿಎಂ ಡಿಜಿಟಲ್ ಆರೋಗ್ಯ ಇಕೋಸಿಸ್ಟಮ್ಗೆ ಸೇರುತ್ತಿದೆ.
ಉದಾಹರಣೆಗೆ ಎ ಬಿ ಡಿ ಎಂ ಶಕ್ತಗೊಂಡ lab management information system L M I S ರೋಗಿಯ ಒಪ್ಪಿಗೆಯೊಂದಿಗೆ ಆಸ್ಪತ್ರೆಯ ಎ ಬಿ ಡಿ ಎಂ ಸಕ್ರಿಯಗೊಳಿಸಿದ ಆರೋಗ್ಯ ನಿರ್ವಹಣಾ ಮಾಹಿತಿ ವ್ಯವಸ್ಥೆ ಎಚ್ ಎಂ I S ನೊಂದಿಗೆ ರೋಗಿಯ ಡೇಟಾವನ್ನು ಹಂಚಿಕೊಳ್ಳಬಹುದು. ನೀವು ಊಹಿಸಿದಂತೆ ಎ ಬಿ ಡಿ ಎಂ ಬಳಸಿ ನೂರಾರು ಅಪ್ಲಿಕೇಶನ್ಗಳು ತಡೆರಹಿತ ರೀತಿಯಲ್ಲಿ ಪರಸ್ಪರ ತೊಡಗಿಸಿಕೊಂಡಾಗ, ಅದು ಆಧಾರ್ ಮತ್ತು ಯುಪಿಐನಲ್ಲಿ ನಾವು ನೋಡಿದಂತೆಯೇ ಆರೋಗ್ಯ ರಕ್ಷಣೆಯಲ್ಲಿ ಪ್ರತಿಯೊಬ್ಬರಿಗೂ ಗಣನೀಯ ಸರಳೀಕರಣ ಮತ್ತು ಪ್ರಯೋಜನಗಳನ್ನು ನೀಡುತ್ತದೆ. ಈ ಮಾಡ್ಯೂಲ್ನಲ್ಲಿ ಒಳಗೊಂಡಿರುವ ಅಂಶಗಳನ್ನು ಸಂಕ್ಷಿಪ್ತಗೊಳಿಸೋಣ. ಸಮ್ಮತಿ ವ್ಯವಸ್ಥಾಪಕರು ತಮ್ಮ ಆರೋಗ್ಯ ದಾಖಲೆಗಳಿಗೆ ಯಾರು ಪ್ರವೇಶವನ್ನು ಹೊಂದಬಹುದು ಎಂಬುದನ್ನು ನಿಯಂತ್ರಿಸಲು ವ್ಯಕ್ತಿಗಳಿಗೆ ಅನುವು ಮಾಡಿಕೊಡುತ್ತಾರೆ. ಯುಹೈ ವೈಯಕ್ತಿಕವಾದ ಆರೋಗ್ಯ ಸೇವೆಗಳನ್ನು ಪ್ರವೇಶಿಸಲು ಮತ್ತು ಅಪಾಯಿಂಟ್ಮೆಂಟ್ಗಳನ್ನು ಕಾಯ್ದಿರಿಸಲು ಸಹಾಯ ಮಾಡುತ್ತದೆ. ಎ ಬಿ ಡಿ ಎಂ ಸಕ್ರಿಯಗೊಳಿಸಿದ ಸಾಫ್ಟ್ವೇರ್ ಅಪ್ಲಿಕೇಶನ್ಗಳು ಆರೋಗ್ಯ ಮಾಹಿತಿಯ ತಡೆರಹಿತ ವಿನಿಮಯಕ್ಕೆ ಸಹಾಯ ಮಾಡುತ್ತವೆ. ಇವೆಲ್ಲವೂ ವೈದ್ಯರು ಮತ್ತು ಆಸ್ಪತ್ರೆಗಳಿಗೆ ಹೇಗೆ ಗಮನಾರ್ಹವಾಗಿ ಪ್ರಯೋಜನವನ್ನು ನೀಡುತ್ತದೆ ಎಂಬುದನ್ನು ಮುಂದಿನ ವಿಭಾಗದಲ್ಲಿ ನೋಡೋಣ. ಎ ಬಿ ಡಿ ಎಂ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ಎ ಬಿ ಡಿ ಎಂ ವೆಬ್ಸೈಟ್ಗೆ ಭೇಟಿ ನೀಡಿ ಮತ್ತು ನಮ್ಮ ಸಾಮಾಜಿಕ ಜಾಲತಾಣ ಮಾಧ್ಯಮಗಳಲ್ಲಿ ನಮ್ಮನ್ನು ಅನುಸರಿಸಿ.